Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ಭಾವನೆ. ನಾನು ಸಹ ಚೆನ್ನಾಗಿದ್ದೀನಿ. ಬೆಳಗಿನ ರೋಟೀನ್ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ಹೊಸ್ತಿಲಿಗೆ ನೀರು ಹಾಕಿ, ಆಮೇಲೆ ನಾನು ಫಸ್ಟು ದೇವ್ರಿಗೆ ಪೂಜೆ ಮಾಡಿ ನಮಸ್ಕಾರ ಹಾಕಿನೇ ನನ್ನ ಬೆಳಗಿನ ದಿನಚರಿ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮನೆ ನಾನು ಕ್ಲೀನ್ ಮಾಡಿಲ್ಲ ಅಂದರೂ ಮೊದಲಿಗೆ ಹೊಸ್ಲಿಗೆ ನೀರು ಹಾಕಿ ದೀಪ ಹಚ್ಚಿಸಿ ಆಮೇಲೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ತೀನಿ. ನಮ್ಮ ಹಿಂದೆ ಏನೋ ಒಂದು ಕಾಣದ ಶಕ್ತಿ ಇದ್ದು ನಮ್ಮನ್ನು ರಕ್ಷಿಸ್ತಾ ಇದೆ ಅಂದರೆ ನಾವು ಅದನ್ನು ನಂಬಲೇಬೇಕಲ್ವ? ನನಗಂತೂ ದೇವ್ರ ಮೇಲೆ ನಂಬಿಕೆ ಇದೆ. ನಿಮಗೆ ದೇವ್ರ ಮೇಲೆ ನಂಬಿಕೆ ಇರೋರು ಇದೆಯಾ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದೇವ್ರು ಇರೋದಕ್ಕೆ ನಾವು ಇಷ್ಟು ದಿನ ಈ ಭೂಮಿ ಮೇಲೆ ಬದುಕಿರೋದು ಅನ್ನೋದೇ ಒಂದು ನಂಬಿಕೆ ಇಟ್ಕೊಂಡು ಬದುಕಬೇಕು. ಎಲ್ಲನೂ ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಈಗ ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಇವತ್ತು ನನ್ನ ದಿನಚರಿ ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಿಲೆಟ್ ಗಂಜಿ ಪೌಡರನ್ನು ಮಾಡಿಟ್ಕೊಂಡಿದ್ದೀನಿ. ನನಗೇನಾದರೂ ಲೈಟಾಗಿ ಬ್ರೇಕ್ಫಾಸ್ಟು ತಿನ್ನಬೇಕನ್ನಿಸ್ದಾಗ ಈ ಮಿಲೆಟ್ ಗಂಜಿಯನ್ನು ಮಾಡ್ಕೊಳ್ತೀನಿ. ತರಕಾರಿ ನಿಮ್ಮ ಆಪ್ಷನಲ್ಲಾಗಿ ಯಾವ ತರಕಾರಿ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಕ್ಯಾರೆಟು, ಕ್ಯಾಬೇಜು, ಬೀನ್ಸು, ಹೋಲ್ ತರಕಾರಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬಟಾಣಿ, ಹಸಿ ಬಟಾಣಿಯಲ್ಲಿ ತುಂಬಾ ಫೈಬರ್ ಇರುತ್ತೆ. ನಿಮ್ಗೆ ಯಾರಾದರೂ ಡಯಟ್ ಮಾಡೋರಂತೂ ಕುಡಿದ್ರೆ ಈ ಗಂಜಿಯನ್ನು ದಿನ ಪೂರ್ತಿ ಹೊಟ್ಟೆ ಫುಲ್ ಅನಿಸುತ್ತೆ. ಸೊ ದಯವಿಟ್ಟು ಈ ರೀತಿ ಮಾಡ್ಕೊಂಡು ಕುಡೀರಿ, ತುಂಬಾ ಆರೋಗ್ಯವಾಗಿರುತ್ತೆ. ಒಂದು ಟೀ ಸ್ಪೂನಲ್ಲಿ 2 ಟೀ ಸ್ಪೂನ್ ಆಗೋಷ್ಟು ಗಂಜಿ ಪೌಡರನ್ನು ಹಾಕಿ ಸ್ವಲ್ಪ ತರಕಾರಿಯನ್ನು ಒಂದು 90% ಬೇಯಿಸ್ಕೊಳ್ಳಿ, ಜಾಸ್ತಿ ಬೇಯಿಸೋದು ಬೇಡ. ಈಗ ಗಂಜಿ ಪೌಡರನ್ನು ಗಂಟಿಲ್ಲದೆ ಇರೋ ರೀತಿ ಹಾಕಿ ಗಂಜಿ ಮಾಡಿಕೊಂಡ್ರೆ ರೆಡಿ. ನನ್ನ ಬ್ರೇಕ್ಫಾಸ್ಟ್ ಇವತ್ತು ಈ ರೀತಿ ಇತ್ತು, ಸಿಂಪಲ್ಲಾಗಿ. ಮನೆಯಲ್ಲಿ ಯಾರೂ ಇರಲಿಲ್ಲ, ಬಟ್ ನಾನು ಗಂಜಿ ಮಾಡ್ಕೊಂಡು ಕುಡಿದು ಆಮೇಲೆ ಮಧ್ಯಾಹ್ನದ ಊಟಕ್ಕೆ ಸಾಂಬಾರು ಮಾಡೋಣ ಅಂತ 11 ಗಂಟೆಗೆ ನಾನು ಸಾಂಬಾರಿಗೆ ಮಾಡ್ತಾಯಿದ್ದೀನಿ. ತೊಗರಿಬೇಳೆ, ಹೆಸರುಬೇಳೆ, ಸಾರಿ ಹೆಸ್ರು ಕಾಳನ್ನು ಹಾಕಿ ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನಗೆ ಮನೆಯಲ್ಲಿ ಯಾರೂ ಇಲ್ಲ ಅಂದಾಗ ಏನಂತಾರೆ, ಮನೆಯಲ್ಲಿರೋ ಕೆಲಸಗಳು ಮತ್ತು ಮನೇಲಿ ಏನಾದರೂ ತೋಟದ ಕೆಲಸಗಳು ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ಸ್ವಲ್ಪ ಮನೆ ಹತ್ರ ಗಾರ್ಡನ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಸೊಪ್ಪುಗಳನ್ನೆಲ್ಲ ಚೆಲ್ತೀನಿ. ನುಗ್ಗೆ ಸೊಪ್ಪನ್ನು ಒಂದು ಕಟ್ಟು ತರಿಸಿ ನೋಡಿ, ಈ ರೀತಿ ಬಿಡಿಸ್ಕೊಂಡು ಒಂದೊಂದು ಎಲೆಗಳಲ್ಲಿ ಗೂಡಿರುತ್ತೆ ನುಗ್ಗೆ ಸೊಪ್ಪಲ್ಲಿ, ನೋಡಿ ಹಾಕ್ಕೊಂಡು ತೊಳ್ಕೊಳ್ಳಿ. ಆಗ ಅಮ್ಮ ಏನು ಮಾಡ್ತಾಯಿದ್ರಂದರೆ, ಯಾವುದೇ ಸೊಪ್ಪುಗಳನ್ನು ಬಿಡಿಸಿದ್ರೂ ರಾಗಿ ಹಿಟ್ಟನ್ನು ಹಾಕಿ ಉದುರ್ತಾಯಿದ್ರು. ನಾನು ಅದೇ ರೀತಿ ಮಾಡ್ತಾಯಿದ್ದೆ, ಬಟ್ ಮರ್ತೋದೆ, ಹಾಕಿ ಹಾಗೆ ನೀರಲ್ಲೇ ಹಾಕ್ಬಿಟ್ಟೆ. ಈಗ ಡೈರೆಕ್ಟ್ ಕುಕ್ಕರ್ಗೆ ಹೆಸರುಕಾಳು ಮತ್ತು ತೊಗರಿಬೇಳೆ ತೊಳೆದಿಟ್ಕೊಂಡಿರೋಂತಹ ನುಗ್ಗೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪನ್ನು ಸ್ವಲ್ಪ ಆದಷ್ಟು ಈ ರೀತಿ ಕಡ್ಡಿಗಳನ್ನೇ ಹಾಕ್ಕೊಳ್ಳಿ. ಕಡ್ಡಿಗಳಲ್ಲಿ ತುಂಬ ರಿಚ್ ಪ್ರೋಟೀನ್ ಇರುತ್ತೆ. ನಮ್ಗೆ ಬೇಕಾಗಿರುವಂತಹ ಎಲ್ಲ ಪ್ರೋಟೀನು ಆ ಕಡ್ಡಿಗಳಲ್ಲಿರುತ್ತೆ. ಅದರಿಂದ ಸ್ವಲ್ಪ ಕಡ್ಡಿನೇ ಹಾಕ್ಕೊಳ್ಳಿ. ಕೆಲವೊಬ್ಬೊಬ್ಬರು ಕಡ್ಡಿ ಎಲ್ಲ ತೆಗೆದು ಬಿಸಾಕ್ಬಿಡ್ತಾರೆ, ಆ ರೀತಿ ಮಾಡಬೇಡಿ. ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಒಂದು 4 ವಿಷಲ್ ಬರ್ಸ್ಕೊಳ್ಳೋಣ ಕುಕ್ಕರಲ್ಲಿ. ಕೆಲವರು ಓಪನ್ ಪಾತ್ರೆಯಲ್ಲೂ ಮಾಡ್ಕೊಳ್ತಾರೆ, ಬಟ್ ಟೈಮ್ ಸೇವ್ ಆಗುತ್ತೆ, ಗ್ಯಾಸು ಸಹ ಸೇವ್ ಆಗುತ್ತೆ ನಾವು ಈ ರೀತಿ ಮಾಡಿಕೊಂಡ್ರೆ. ಸಾಂಬಾರಿಗೆ ಸೊಪ್ಪು ಬೇಯೋ ಅಷ್ಟರಲ್ಲಿ ಸಾಂಬಾರಿಗೆ ಬೇಕಾಗಿರುವಂತಹ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಬಸ್ಸಾರುಗಳಿಗೆ ಅಷ್ಟೇ ಹಸಿ ಈರುಳ್ಳಿ ಬೆಳ್ಳುಳ್ಳಿಯನ್ನೇ ಬಳಸಿ ನಾನು ಮಾಡ್ತೀನಿ. ಕೆಲವರು ಏನಂತಾರೆ, ಎಣ್ಣೆಯಲ್ಲೂ ಫ್ರೈ ಮಾಡಿಕೊಂಡು ಮಾಡ್ತಾರೆ, ಅದು ನಾಟಿ ಸ್ಟೈಲ್ ಬರಲ್ಲ. ಇಲ್ಲ ಅಂದರೆ ಸ್ವಲ್ಪ ಸುಟ್ಕೊಳ್ತಾರಲ್ವ, ಒಲೆಯಲ್ಲಿ ಸುಟ್ಟಿನೂ ಹಾಕ್ತಾರೆ. ಅಮ್ಮ ಎಲ್ಲ ಹಾಗೆ ಮಾಡ್ತಾಯಿದ್ದಿದ್ದು. ಇಲ್ಲ ಅಮ್ಮ ಡೈರೆಕ್ಟಾಗಿ ಹಾಗೆ ಹಸಿದೇ ಹಾಕ್ಬಿಡ್ತಾಯಿದ್ರು. ನಮ್ಮಮ್ಮನಿಂದ ಕಲ್ತಿದ್ದು ಬಸ್ಸಾರಿದು ಅಂತಲೇ ಹೇಳ್ಬೋದು. ನೋಡಿ, ಹದವಾಗಿ ಕಾಳು ಮತ್ತು ತೊಗರಿಬೇಳೆ ಬೆಂದಿದೆ. ಕಡ್ಡಿ ನೋಡ್ತಾ ಇದ್ದೀರಲ್ವ, ಅಷ್ಟು ಮಾತ್ರ ಕಡ್ಡಿ ಇರಲಿ ಹಾಕ್ಕೊಳ್ಳಿ. ಸ್ವಲ್ಪ ಸಪ್ರೇಟಾಗಿ ಖಾರಕ್ಕೆ ತೆಗೆದಿಟ್ಕೊಳ್ಳೋಣ. ಒಂದು 2 ದಪ್ಪ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ, ಬಸ್ಸಾರು ಟೇಸ್ಟ್ ಹೋಗ್ಬಿಡುತ್ತೆ. ಇಲ್ಲ ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಆಮೇಲೆ ಬೇಯಿಸಿಟ್ಕೊಂಡಿರೋಂತಹ ಕಾಳು ಸೊಪ್ಪನ್ನು ಮತ್ತು ಸಾಂಬಾರು ಪುಡಿ ಒಂದು 3 ಅಥವಾ 3.5 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಲಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಹುಣಸೆ ಹಣ್ಣು ಇಷ್ಟಪಡಲ್ಲ, ಸ್ವಲ್ಪ ಟೊಮೊಟೊವನ್ನು ಹಾಕ್ಕೊಳ್ಬೋದು. ನುಣ್ಣಗೆ ರುಬ್ಕೊಳ್ಳೋಣ. ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ನಾನು ಜಾಸ್ತಿನೇ ಮಾಡ್ತಾಯಿದ್ದೀನಿ, ಬಸ್ಸಾರು ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ನೋಡಿ, ಈ ರೀತಿ ರುಬ್ಕೊಂಡಿದ್ದ ನಂತರ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡ್ಡಿ ಇರೋದೇ ಹಾಕಿ, ರುಚಿ ಚೆನ್ನಾಗಿರುತ್ತೆ. ಆ ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣ ತರಿತರಿಯಾಗಿ ರುಬ್ಕೊಳ್ಳಿ. ಅದು ನಾವು ತಿನ್ನಬೇಕಾದ್ರೆ ಸೊಪ್ಪು ಸೊಪ್ಪಾಗಿ ಕಾಣಿಸ್ಬೇಕು ಬಸ್ಸಾರಲ್ಲಿ ಎಲೆಗಳು, ಇದು ಕೊತ್ತಂಬರಿ ಸೊಪ್ಪು ಎಲೆಗಳು ಆ ಥರ ರುಬ್ಕೊಳ್ಳಿ. ಈಗ ಇದನ್ನು ಸಹ ಸೊಪ್ಪನ್ನು ಬಸ್ಕೊಳ್ತಾ ಇದ್ದೀನಿ. ಬಸ್ಬಿಟ್ಟು ಸ್ವಲ್ಪ ನೀರು ಸೋರೋ ಅಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಪಾತ್ರೆ ಇಟ್ಕೊಂಡು ಎಣ್ಣೆ, ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಈ ರೀತಿ ಚೆಚ್ಚಿನೇ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಸೊಪ್ಪು ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆಯೇ ಸಾಸಿವೆ ಹಾಕೋಣ. ಹಸಿಟ್ಲು ಅಷ್ಟರಲ್ಲಿ ನೋಡಿ ಈಗ ರುಬ್ಬಿಟ್ಕೊಂಡಿರೋ ಅಂತಹ ಖಾರವನ್ನು ಬಸ್ದಿರೋ ನೀರಿಗೆ ಹಾಕ್ಕೊಳ್ಳೋಣ. ಸೊಪ್ಪು ಬೆಂದಿರೋ ನೀರಿರುತ್ತಲ್ವ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರನ್ನೆಲ್ಲ ಚೆನ್ನಾಗಿ ತೊಳೆದು ಸೇರಿಸ್ಕೊಳ್ಳೋಣ. ಬಸ್ಸಾರು ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ನೀರು ಥರನೇ ಇರುತ್ತೆ, ಉಪ್ಪು ಖಾರ ಕಡದಾಗಿರುತ್ತೆ. ಬಸ್ಸಾರು ಸ್ವಲ್ಪ ನೀರಂಗೆ ಮಾಡ್ಕೊಳ್ಳಿ, ಸ್ವಲ್ಪ ಉಳಿದಿದ್ರೆ ಕುದಿಯೋ ಅಷ್ಟರಲ್ಲೂ ಗಟ್ಟಿಗಾಗ್ಬಿಡುತ್ತೆ. ನೀರಂಗಿದ್ರೆ ಚೆನ್ನಾಗಿರುತ್ತೆ. ಫಸ್ಟೇ ಗಟ್ಟಿ ಇದ್ದರೆ ಬಸ್ಸಾರು ಅಷ್ಟೊಂದು ಟೇಸ್ಟ್ ಬರೋಲ್ಲ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ಒಂದು ದಪ್ಪ ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ. ಖಾರಕ್ಕೆ ಒಂದು 2 ಒಣಮೆಣಸಿನ್ಕಾಯನ್ನು ಮುರಿದು ಹಾಕ್ಬಿಟ್ಟು ಫ್ರೆಶ್ಶಾಗಿ ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಸೊಪ್ಪು ಒಗ್ಗರಣೆ ರೆಡಿ. ಸಾಂಬಾರು ಸಹ ಕುದ್ದಿದೆ. ಒಂದು ಸಿಂಪಲ್ಲಾಗಿ ಒಗ್ಗರಣೆ, ಒಂದೆರಡು ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಹಸಿ ಕರಿಬೇವನ್ನು ಹಾಕ್ಕೊಳ್ಳಿ. ಬಸ್ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಒಣಮೆಣಸಿನ್ಕಾಯಿ ಮುರಿದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಇದಿಷ್ಟನ್ನು ಹಾಕಿ ಫೈನಲಿ ಒಗ್ಗರಣೆ ಕೊಟ್ಟರೆ ಬಸ್ಸಾರು ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ ಮಾಡಿದ್ದೆ. ಹಳ್ಳಿ ಸ್ಟೈಲಲ್ಲಿ ಅಮ್ಮ ಏನು ಮಾಡ್ತಾಯಿದ್ರಂದರೆ ಮುದ್ದೆ ಮಾಡಿಬಿಟ್ಟು ಈ ರೀತಿ ಸಣ್ಣದೊಂದು ಮುದ್ದೆಗೆ ಬಸ್ಸಾರು ಹಾಕಿ ಕಟ್ಟೆ ಥರ ಮಾಡಿಬಿಟ್ಟು ಕೊಡ್ತಾಯಿದ್ರು. ಎಲ್ಲರೂ ನಾನು ನೀನು ಅಂತ ತಿಂತಾಯಿದ್ವಿ ನಾವು ಕಿತ್ತಾಡಿಕೊಂಡು. ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಆಗಿನ ಕಾಲದ ನೆನಪು ಮಾತ್ರ ಅಷ್ಟೇ ನಮಗೆ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಹಳೆ ಟಬ್ಗಳಿದ್ವು, ಎಲ್ಲ ಸೊಪ್ಪುಗಳನ್ನು ಮನೆ ಹತ್ರನೇ ಚೆಲ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಚೆಲ್ತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪಿನ ಬೀಜ ತರಿಸಿದ್ದೆ, 30 ರೂಪಾಯಿ ಪಾಕೆಟು ಅಂತ ಹೇಳಿ ಮನೆಯವ್ರು ತಂದಿದ್ದರು. ಮತ್ತು ಪಾಲಕ್ ಸೊಪ್ಪಿನ ಬೀಜ ಸ್ವಲ್ಪ ಈ ಮರಳು ಥರ ಇರುತ್ತಲ್ವ, ಆ ಮರಳಲ್ಲಿ ಬೆರೆಸ್ಕೊಂಡು ನಮ್ಮನೆ ಹತ್ತಿರ ಕೆಂಪು ಮಣ್ಣಿದೆ ಮತ್ತು ಗೊಬ್ಬರನೂ ಇದೆ ಇಲ್ಲಿ, ದನದ ಗೊಬ್ಬರ, ಅದನ್ನು ಎರಡನ್ನೂ ಸಮ ಸಮನೇ ಮಿಕ್ಸ್ ಮಾಡಿ ಹಾಕಿ ಚೆಲ್ತಾ ಇದ್ದೀನಿ. ನೋಡೋಣ ಸೊಪ್ಪು ಯಾವ ರೀತಿ ಬರುತ್ತೆ. ಮುಂದಿನ ವೀಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದು ಏನೇ ಆಗಿರ್ಬೋದು, ನಾವು ಬೆಳೆದಿರೋದಂದರೆ ನಮಗೆಷ್ಟು ಖುಷಿ ಕೊಡುತ್ತಲ್ವ. ನನಗೆ ತುಂಬ ಖುಷಿ ಕೊಡೋ ಕೆಲಸ ಅಂದರೆ ನಮ್ಮನೆ ಹತ್ರ ನನಗಿದೆ. ಏನೇ ಒಂದು ಬೇಜಾರಾದಾಗ ಮನಸ್ಸಿಗೆ, ನಾವು ಮನುಷ್ಯರೇ ಅಲ್ವಾ, ಏನೋ ಒಂದು ಬೇಜಾರಾದಾಗ ಟೆನ್ಷನ್ ಆದಾಗ ನಾನು ಮನೆ ಹಿಂದೆ ಹೋಗಿ ಗಿಡಗಳನ್ನೆಲ್ಲ ನೋಡಿಕೊಂಡು ಅವು ಏನೋ ನಮ್ಮ ಜೊತೆ ಮಾತಾಡೋ ಥರ ಇರುತ್ತೆ. ಏನೇ ಒಂದು ಟೆನ್ಷನ್ ಇದ್ದರೂ ನಮಗೆ ಕಮ್ಮಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಫ್ರೀ ಇದ್ದಾಗ ಈ ರೀತಿ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಮಧ್ಯಾಹ್ನ ಫಸ್ಟು ನಿದ್ದೆ ಮಾಡ್ತಾಯಿದ್ದೆ, ಈಗ ನಿದ್ದೆ ಮಾಡೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ಈ ರೀತಿ ಸೊಪ್ಪುಗಳು ಚೆಲ್ಕೊಳ್ಳೋದು, ಮತ್ತು ಹೂವು ಗಿಡಗಳಿಡೋದು, ಅದ್ರ ಜೊತೆ ಅದಕ್ಕೆ ನೀರು ಹಾಕೋದು, ಏನೋ ಸ್ವಲ್ಪ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತೀನಿ. ನಮ್ಮನ್ನು ನಾವು ಬ್ಯುಸಿಯಾಗಿಟ್ಕೋಬೇಕಷ್ಟೆ.
ನಾವು ಎಷ್ಟು ನೆಮ್ಮದಿ ಬೇಕೋ ಅಷ್ಟು ನೆಮ್ಮದಿಯನ್ನು ನಾವು ಇಟ್ಕೊಬೇಕು. ಬೇರೆಯವ್ರು ಯಾರೂ ನಮಗೆ ನೆಮ್ಮದಿ ಕೊಡೋದಿಲ್ಲ. ನಮ್ಮ ನೆಮ್ಮದಿಯನ್ನು ನಾವೇ ಹುಡ್ಕೊಳ್ಬೇಕು ಈ ರೀತಿ ಕೆಲಸಗಳಲ್ಲಿ. ಆಮೇಲೆ ಈ ರೀತಿ ಮಾಡಿದಾಗ ಏನೋ ಒಂದು ಸೊಪ್ಪು ಬಂದಾಗ ಇಲ್ಲ ಒಂದು ಹೂ ಬಿಟ್ಟಾಗ ನಮಗೆಷ್ಟು ಖುಷಿ ಆಗುತ್ತಲ್ವ. ಈ ಥರ ಒಡೆದಿರೋ ಪಾಟ್ಗಳು ಮತ್ತು ಬಕೆಟ್ಗಳು ಬಿಸಾಕಲಿಕ್ಕೆ ಹೋಗಬೇಡಿ, ಟಬ್ಗಳು ಎಲ್ಲ. ಈ ರೀತಿ ಮನೆ ಹತ್ರ ಜಾಗ ಇದ್ದರೆ ಮಾಡ್ಕೊಳ್ಳಿ. ನಿಮ್ಮದೇ ಆಗಿರೋ ಅಂಥ ಒಂದು ಖುಷಿ ಕೊಡೋ ಕೆಲಸ ಅಂತಲೇ ಹೇಳ್ಬೋದು ಇದು. ಒಂದು ಲೇಯರ್ ಈ ರೀತಿ ಸೊಪ್ಪಿನ ಬೀಜ ಹಾಕಿ ಆಮೇಲೆ ಇನ್ನೊಂದು ಸುಮ್ಮನೆ ತೆಳ್ಳಗೆ ಮಣ್ಣನ್ನು ಹಾಕ್ಕೊಂಡು ಉಗುರ್ತೆ ಯಾವ ನೀರು ಹಾಕ್ಕೊಳ್ರಿ ಸಾಕು. ಫಸ್ಟ್ನೇ ಟೈಮು ಒಂದು 2 ದಿವಸ ಒಂದು ತಡೆಯುತ್ತೆ ನಾನು ಹೀಗೆ ನೀರು ಹಾಕೋದು ಉಗುರ್ತೆಮ್ಮ. ಆಮೇಲೆ ನೋಡಿ ನೋಡಿ ನೀರನ್ನು ಹಾಕ್ಕೊಳ್ಳಿ. ಈ ಸೊಪ್ಪು ಯಾವ ರೀತಿ ಬೆಳೆಯುತ್ತೆ ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಯಾರ ಮನೆ ಹತ್ರ ಎಲ್ಲ ಈ ರೀತಿ ಸೊಪ್ಪುಗಳು ಮತ್ತು ಗಿಡಗಳನ್ನು ಇಟ್ಟಿದ್ದೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಅದರಲ್ಲಿ ಇರೋ ಅಂಥ ಖುಷಿ ನಾವು ಎಲ್ಲೇ ಹೋದರೂ ಎಷ್ಟು ದುಡ್ಡು ಖರ್ಚು ಮಾಡಿದ್ರು ಈ ನೆಮ್ಮದಿ ಬರೋದಿಲ್ಲ. ಈ ರೀತಿ ಕೆಲಸಗಳನ್ನು ಇಟ್ಕೊಳ್ಳಿ. ನಮಗೆ ನಾವು ಬ್ಯುಸಿಯಾಗಿರೋದನ್ನು ನಾವು ಇಟ್ಕೊಬೇಕು ಯಾವಾಗಲೂ ಜೀವನದಲ್ಲಿ. ಆಮೇಲೆ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡಿದ್ದಿದ್ದು ಸೊಪ್ಪಿನ ಬೀಜ ಉಳಿದಿತ್ತು, ಯಾಕೆ ವೇಸ್ಟ್ ಆಗುತ್ತೆ ಅಂತ ಒಂದು ಕವರಲ್ಲಿ ಮಣ್ಣು ತುಂಬಿದ್ದೆ, ಅದರಲ್ಲಿ ಹಾಕಿದೆ. ನೋಡಿ, ಲಾಸ್ಟ್ ಟೈಮು ಮೆಂತ್ಯ ಹಾಕಿದ್ದೆ, ಒಂದು ತಿಂಗಳಾಯ್ತು ಅಷ್ಟೇ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆ ಗ್ರೀನರಿ, ನೋಡಿ ಎಷ್ಟು ಚೆನ್ನಾಗಿದೆ. ಅದು ಒಂದು ಪ್ಲಾಸ್ಟಿಕ್ ಬಟ್ಲು ಒಡೆದಿರೋದಿತ್ತು, ಅದರಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೆಳೀಲಿ, ಕಟ್ ಮಾಡಲಿಲ್ಲ. ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ನಾನು ಇದೇ ರೀತಿ ಮನೆಗಳಲ್ಲಿ ಏನೋ ಒಂದು ಒಡೆದಿರೋದು ಮತ್ತು ಮ್ಯಾಗಿ ಗ್ಲಾಸು ಅದೆಲ್ಲ ಇರುತ್ತಲ್ವ, ಅದಕ್ಕೆ ನಾನು ಈ ರೀತಿ ಪ್ಲಾನೆಡ್ ಮಾಡ್ಕೊಳ್ತೀನಿ. ಪುದೀನವನ್ನು ಹಾಕ್ಕೊಂಡಿದ್ದೀನಿ ಮನೆ ಹತ್ರ, ಪುದೀನ ಬೇಕೇ ಬೇಕಲ್ವ ಮನೆಗೆ. ಆಮೇಲೆ ಸ್ವಲ್ಪ ಕೊತ್ತಂಬರಿನೂ ಹಾಕಬೇಕು, ಇನ್ನೂ ಹಾಕಲಿಲ್ಲ, ಒಂದು ಪಾಟ್ಗಳಿಲ್ಲ, ಬೇರೆ ಕವರ್ ಯಾವುದಾದ್ರೂ ಅಡ್ಜಸ್ಟ್ ಮಾಡಿ ಕೊತ್ತಂಬರಿ ಚೆಲ್ಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೀರಿ. ಮೆಂತ್ಯ ಸೊಪ್ಪು ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಈ ಮೆಂತ್ಯ ನಾವು ಮನೆಗೆ ಬಳಸ್ತೀವಲ್ವ, ಆ ಮೆಂತ್ಯನೇ ಒಂದು ಅರ್ಧ ಇಡೀ ಹಾಗೆ ಚೆಲ್ಲಿದೆ, ಏನು ಸಖತ್ತಾಗಿ ಬಂದಿದೆ ನೋಡಿ, ಎಷ್ಟು ಗ್ರೀನಾಗಿದೆ. ಇಷ್ಟು ನಮಗೆ ಖುಷಿ ಕೊಡೋ ಅಂಥ ಕೆಲಸಗಳನ್ನು ನಾವು ಮಾಡಿಕೊಂಡ್ರೆ ಯಾವುದೇ ರೀತಿ ಟೆನ್ಷನ್ ಇಲ್ಲದೆ ಇರ್ಬೋದು. ನೋಡಿ, ಒಂದು ದೊಡ್ಡ ಬಕೆಟಲ್ಲಿ ಒಂದು ದಂಟಿನ ಬೀಜ, ಇನ್ನೊಂದು ಪಾಲಕ್ ಮತ್ತು ಸಬ್ಬಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಇದು ಬರೀ ದಂಟಿನ ಬೀಜನೇ ಹಾಕಿದ್ದೀನಿ. ಒಂದರಲ್ಲಿ ಬರೀ ಸಪ್ರೇಟಾಗಿ ದಂಟಿನ ಬೀಜ, ಇದರಲ್ಲಿ ಮಾತ್ರ ಸಬ್ಬಕ್ಕಿ ಪಾಲಕ್ ಹಾಕಿದ್ದೀನಿ. ರೋಸ್ ಗಿಡಗಳು ಮತ್ತು ತೊಗರಿ ಉಣಿದ್ದೀನಿ. ಆಮೇಲೆ ನೆಕ್ಸ್ಟ್ ಇದೇನಿದು ಚೆಂಡು ಹೂವು, ಇದು ಬಂದು ಸಣ್ಣದಾಗಿ ರೋಸ್ ಇದೆ, ಯಾಕೋ ಸ್ವಲ್ಪ ಹಾಗೆ ಇದೆ, ನೋಡೋಣ, ಗೊಬ್ಬರ ಸ್ವಲ್ಪ ಹಾಕಬೇಕು. ನೋಡಿ, ಇದು ಬೀನ್ಸ್ ಗಿಡ ಮತ್ತು ಇದು ಹೀರೆಕಾಯಿ ಗಿಡ, ಮೂಲಂಗಿ, ದವನ ಇದೆಲ್ಲದನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್.